ಜಾನಪದಗಳು, ರಾಜ್ಯ ಸಾಮ್ರಾಜ್ಯಗಳು, ಗುರು ಸಂಸ್ಥಾನಗಳು, ಭಾಷೆಗಳು, ವಿದ್ಯೆಗಳು ಕಾಣಿಸದೆ ಸಾಗಿ ಹೋಗು ಕಾಲ ಪ್ರವಾಹದಲ್ಲಿ ಮಾನವೀಯತೆ ನಿಂತಿರುವುದು ಮಂಕುತಿಮ್ಮ. ಸರ್, ಮೊನ್ನೆ ಇದೇ ಸೆಷನ್ ನಲ್ಲಿ ಒಂದು ಕ್ವಶನ್ಗೆ Central Government Agriculture Welfare Minister ಅವರು ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ರಾಷ್ಟ್ರೀಯ ಮಳೆ ಆಶ್ರಿತ ಪ್ರದೇಶ ಪ್ರಾಧಿಕಾರ, National Rainfall Rainfed Area Authority of India ಒಂದು ರಿಪೋರ್ಟ್ ಕೊಡುತ್ತೆ. ಆ ರಿಪೋರ್ಟ್ ಅಲ್ಲಿ ಇಡೀ ದೇಶದಲ್ಲಿ ಎಷ್ಟು ಜಿಲ್ಲೆಗಳು ತುಂಬಾ ಬರದಿಂದ ತತ್ತರಿಸ್ತಾ ಇದ್ದಾವೆ ಅಂತ ಅವರು ಅದರಲ್ಲಿ ಕೊಡ್ತಾರೆ. ಇಪ್ಪತ್ನಾಲ್ಕು ಜಿಲ್ಲೆಗಳು ತತ್ತರಿಸ್ತಾ ಇದ್ದಾವೆ, ಅದರಲ್ಲಿ ಹದಿನಾರು ಜಿಲ್ಲೆಗಳು ಕರ್ನಾಟಕದಿಂದ ಮಾತ್ರ ಅಂತ. ಸರ್, ಕಳೆದ ಇಪ್ಪತ್ತ್ ಮೂರು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಒಂದರಿಂದ ಇಪ್ಪತ್ತ್ ಮೂರರವರೆಗೆ ಹದಿನಾರು ವರ್ಷಗಳನ್ನ ಬರ ವರ್ಷಗಳು ಅಂತ ಘೋಷಣೆ ಮಾಡಲಾಗಿದೆ ಸರ್. ಯಾಕೆ ಅಂತ ಅಂದ್ರೆ ಅಷ್ಟು ಒಂದು ತೀವ್ರ ಬರಗಾಲನ ಕರ್ನಾಟಕ ಕಂಡು ಹದಿನೆಂಟರಿಂದ ಇಪ್ಪತ್ತ್ ಮೂರರ ತನಕನೂ ಕೂಡ ಸರ್ ನಮ್ಗೆ ಕರೆಕ್ಟ್ ಆದಂತ ಈ ನೆರವನ್ನ ಕೇಂದ್ರ ಸರ್ಕಾರ ನಿಂತುಕೊಂಡು ಕೊಡ್ಲಿಲ್ಲ ಸರ್. ಸರ್, ಇಪ್ಪತ್ತ್ ಮೂರರಲ್ಲಿ ಬಹಳ ಪ್ರಮುಖವಾಗಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳು ಬರಪೀಡಿತವಾಗಿ ಘೋಷಿಸಲ್ಪಡ್ತವೆ ಸರ್. ಅಂತ ಸಂದರ್ಭದಲ್ಲಿ ನಲವತ್ತೆಂಟು ಹೆಕ್ಟೇರ್ ಪ್ರದೇಶ ಸುಮಾರು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ. ಬರದಿಂದ ತತ್ತರಿಸಿದ ರಾಜ್ಯ ತಮಗೆ ಬರಬೇಕಾದ ನ್ಯಾಯವಾಗಿ ಬರಬೇಕಾದಂತ ಹದಿನೆಂಟು ಸಾವಿರ ಕೋಟಿನ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಬಂದು ಕೇಳ್ಕೊಳ್ತೀವಿ ಸರ್. ಪರಿಪರಿಯಾಗಿ ಕೇಳ್ತೀವಿ, ಆದ್ರೆ ಕೊಡಲ್ಲ ಸರ್. ಕೊನೆಗೆ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ನಾವು ಇದಕ್ಕೆ ಸುಪ್ರೀಂ ಕೋರ್ಟ್ ಹೋಗಿ ನಾವು ನೆರವು ಕೇಳೋ ಪರಿಸ್ಥಿತಿ ಬಂದ. First time in the history sir we went to the Supreme Court for the ನಮಗೆ ರಿಲೀಫ್ ಕೊಡಬೇಕು ಅಂತ. ಅವಾಗ ಮೂರ್ ಸಾವಿರದ ನಾನೂರು ಕೋಟಿನ ಇವತ್ತು ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟ್ ನ ಆದೇಶದ ಮೇರೆಗೆ ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ಒಂದು ಅಫಿಡವಿಟ್ ನ ಹಾಕಿ ನಮ್ಗೆ ಯಾವ ದುಡ್ಡನ್ನು ಕೂಡ ಇನ್ ಕೊಡಂಗಿಲ್ಲ ಅಂತ ಅಫಿಡವಿಟ್ ಅಲ್ಲಿ ಹೇಳ್ತಾರೆ ಸರ್. ಸರ್, ಈ ತರ ಆದ್ರೆ ಯಾವತ್ತೂ ಕೂಡ ಕರ್ನಾಟಕಕ್ಕೆ ಇವತ್ತು ಅನ್ಯಾಯ ಮಾಡಿದ್ರೆ ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಸರ್. ಇದನ್ನ ಹೀಗ ಹೀಗ್ ಮಾಡಿದ್ರೆ ಎಷ್ಟು ಕಷ್ಟ ಇದೆ ಅಂತ ಸರ್. ಇವನ್ನ ಸ್ಪಾನ್ಸರ್ಡ್ ಇದು ಯಾವ್ಯಾವ್ದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಲ್ಲೂ ಕೂಡ ಸ್ಟೇಟ್ ಡೇಟಾ ಪ್ರಕಾರ ಇವತ್ತಿನ ತನಕ ಒಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ಪಾಯಿಂಟ್ ಎರಡು ಐದು ಕೋಟಿನ ಇವತ್ತು ತನಕ ಕರ್ನಾಟಕಕ್ಕೆ ರಿಲೀಸ್ ಮಾಡಿಲ್ಲ ಸರ್. ಜನವರಿ ಎಂಟು ತನಕ ಇವತ್ತು ರಿಲೀಸ್ ಮಾಡಿಲ್ಲ. Two hundred crores pending in mid day meal programme, thousand four hundred twenty nine three three crores in yet to release for the National Rural Drinking Water Programme, seven hundred eighteen crores was announced for the Upper Bhadra project, but no funds have been given sir. Sir, ಇದನ್ನ ಸಾಕಷ್ಟು ಈ ತರ ಇದ್ರುಗಳದ್ದು ನಮಗೆ ದುಡ್ಡು ಬಂದಿಲ್ಲ sir. Most importantly from two thousand nineteen to twenty, December twenty four two thousand twenty four Karnataka should have received twenty thousand four hundred crores under the Jal Jeevan Mission, sir, but till today we are not received the fund.
Please conclude. Conclude this session.
Sir, last I conclude with one quote, sir. Please give me uh, just half a minute uh, time, sir.
Please, please conclude.
Sir, one quote I will uh, ending uh, with a poem of uh, uh, great author D V Gundappa, sir. That is most important.